टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಾಜ್ಯ ರಾಜಕೀಯದ ಒಂದಷ್ಟು ಸುದ್ದಿ ನೋಡೋಣ. ಅದರಲ್ಲೂ ಕೂಡ ಬಿಜೆಪಿಯಲ್ಲಿ ಯತ್ನಾಳ್ ಉಚ್ಚಾಟನೆ ಬಳಿಕ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು. ಯುಗಾದಿ ಬಳಿಕ ಹೊಸ ತಂತ್ರ ಹೂಡ್ತಾರ ಯತ್ನಾಳ್? ಉಚ್ಚಾಟನೆ ಆಗಿದೆ, ಆದರೆ ಯತ್ನಾಳ್ಗೆ ಬೆಂಬಲ ಅಂತೂ ಸಿಗ್ತಾ ಇದೆ ರೆಬಲ್ಸ್ ಇಂದ. ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಯತ್ನಾಳ್ ತಂಡದ ಒಂದು ಮಹತ್ವದ ಸಭೆ ಆಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಹೋರಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಈ ಉಚ್ಚಾಟನೆ ಆದೇಶ ಏನಿದೆಯಲ್ಲ ಅದನ್ನು ಮರುಪರಿಶೀಲಿಸಬೇಕು ಅಂತೇಳಿ ಮನವಿ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಹೈಕಮಾಂಡ್ಗೆ ಮನವಿ ಮಾಡೋದಕ್ಕೆ ಟೀಮ್ ರೆಡಿ ಇದೆ. ಸೊ ಮೂರು ರೀತಿ ಇದೆ ಚಿಂತನೆ, ಹೆಂಗ್ ಮಾಡಬಹುದು. ಒಂದು, ಯತ್ನಾಳ್ ಅವರಿಂದಲೇ ಮನವಿ ಪತ್ರ ಕೊಡೋ ಕೊಡಿಸೋದು, ನೋಡಿ ನನ್ನ ಉಚ್ಚಾಟನೆಯನ್ನ ಮರುಪರಿಶೀಲನೆ ಮಾಡಿ ಅಂತ. ಅಥವಾ ಇನ್ನೊಂದು ಎರಡನೇ ಆಪ್ಷನ್ ಇರೋದು ಒಂದು ನಿಯೋಗ ರೆಡಿ ಮಾಡ್ಕೊಳ್ಳೋದು, ಆ ನಿಯೋಗದಿಂದ ತೆರಳಿ ವರಿಷ್ಠರನ್ನ ಭೇಟಿ ಮಾಡಿ ಅಲ್ಲಿ ಒತ್ತಡ ಹಾಕೋದು. ಅಥವಾ ಮೂರನೇ ಆಪ್ಷನ್, ಹೈಕಮಾಂಡ್ಗೆ ಹತ್ತಿರ ಇರುವಂತಹ ನಾಯಕರು ಯಾರಿದ್ದಾರೆ ಅಂಥವ್ರನ್ನ ಗುರುತಿಸಿ ಅವ್ರ ಕಡೆಯಿಂದ ಒತ್ತಡ ಹಾಕಿಸೋದು. ಸೊ ಒಟ್ಟಿನಲ್ಲಿ ಆದೇಶ ವಾಪಸಾತಿ ಸಂಬಂಧ ವರಿಷ್ಠ ಚರ್ಚೆಗೆ ಮನಸ್ಸು ಮಾಡಿದ್ರೆ ಅದಕ್ಕೂ ರೆಡಿ ಅನ್ನುವಂಥ ಒಂದು ಸಂದೇಶವನ್ನ ಯತ್ನಾಳ್ ಟೀಮ್ ಈಗಾಗಲೇ ರೆಡಿ ಆಗಿ ಹೇಳಿದೆ. ಈಗಾಗಲೇ ನಾವು ಯಾವುದೇ ಬೇರೆ ಪಕ್ಷಕ್ಕೆ ಹೋಗೋದು ಅಥವಾ ಬೇರೆ ಹೊಸ ಪಕ್ಷ ಕಟ್ಟುವಂಥ ಉದ್ದೇಶ ನಮ್ಮಲ್ಲಿ ಇಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಸಂದೇಶ ರವಾನಿಸಿದ್ದಾರೆ. ನೀವೇನೇ ನಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಂಡ್ರೂ ಕೂಡ ನಾವು ಪಕ್ಷದಲ್ಲೇ ಇರ್ತೀವಿ, ಪಕ್ಷದ ಚೌಕಟ್ಟಲ್ಲೇ ಇದ್ಕೊಂಡು ನಾವು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ತಾ ಇದ್ದಾರೆ ಯತ್ನಾಳ್ ಟೀಮಿಂದ. ಬಟ್ ಈಗ ಯತ್ನಾಳ್ ಅವರ ಒಂದು ಉಚ್ಚಾಟನೆ ಏನಿದೆ ಅದನ್ನು ವಾಪಸ್ ಪಡೆಯೋದಕ್ಕೆ ಹೇಗೆ ತಂತ್ರಗಳಾಗ್ತಾ ಇವೆ ಅಂತ ಹಿಂಗ ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದಾರೆ ಯತ್ನಾಳ್. ಸೊ ಇವತ್ತು ವಿಜಯಪುರಕ್ಕೆ ಯತ್ನಾಳ್ ಹೋಗ್ತಾ ಇದ್ದಾರೆ. ಫಸ್ಟ್ ಟೈಮ್ ತಮ್ಮ ತವರಿಗೆ ಹೋಗ್ತಾ ಇರುವಂತಹ, ಉಚ್ಚಾಟನೆ ಬಳಿಕ ಹೋಗ್ತಾ ಇರುವಂಥವ್ರು ಕಲಬುರಗಿಯ ಚಿಂಚೋಳಿಯಲ್ಲಿ ವಾಸ್ತವ್ಯ ಹೂಡ್ತಾರೆ. ದೆಹಲಿಯಿಂದ ಬಂದು ಚಿಂಚೋಳಿಯ ಗೆಸ್ಟ್ ಹೌಸ್ನಲ್ಲಿ ಇದ್ರು. ಸೊ ಇವತ್ತು ವಿಜಯಪುರಕ್ಕೆ ಹೋಗ್ತಾರೆ. ನಿನ್ನೆ ಬೆಂಗಳೂರಿನಲ್ಲಿ ತಮ್ಮ ಬಣದ ನಾಯಕರ ಜೊತೆ ಸಭೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ ವಿಜಯಪುರಕ್ಕೆ ಹೋಗ್ತಾರೆ ಯತ್ನಾಳ್. ದೆಹಲಿಯಿಂದ ಬಂದಂಥವ್ರು ನೇರವಾಗಿ ಅವರು ಚಿಂಚೋಳಿಗೆ ಬಂದರು. ಕಲಬುರಗಿಯ ಚಿಂಚೋಳಿಯಲ್ಲಿ ವಾಸ್ತವ್ಯ ಹೂಡಿದ್ರು, ಅಲ್ಲೇ ಗೆಸ್ಟ್ ಹೌಸ್ನಲ್ಲಿದ್ದರು. ಅದಾದಮೇಲೆ ಬೆಂಗಳೂರಿಗೆ ಬಂದರು ನಿನ್ನೆ. ಯಾಕಂದರೆ ಅವ್ರ ಟೀಮ್ ರೆಬೆಲ್ ಟೀಮ್ ಒಂದು ಮೀಟಿಂಗ್ ಮಾಡ್ತಾಯಿದ್ರು ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರ ಫ್ಲ್ಯಾಟ್ ಏನಿದೆಯಲ್ಲ ಯು ಬಿ ಸಿಟಿಯಲ್ಲಿ, ಸೊ ಅಲ್ಲಿ ಎಲ್ಲರೂ ಕೂಡ ಸೇರಿದರು. ಒಂದು ನಿರ್ಧಾರ ಮಾಡಿದ್ದಾರೆ, ನಾವೆಲ್ಲರೂ ಒಟ್ಟಾಗಿರೋಣ, ನಾವೆಲ್ಲರೂ ಒಟ್ಟಾಗೆ ಈ ಒಂದು ಸಿಚುವೇಶನನ್ನು ಹ್ಯಾಂಡಲ್ ಮಾಡಬೇಕು ಅಂತ. ಕುಮಾರ್ ಬಂಗಾರಪ್ಪ ಅವರು ಕೂಡ ಹೇಳ್ತಾ ಇದ್ರು, ನಾವು ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗೋದಾಗಲಿ ಅಥವಾ ಆ ಥರದ ಯಾವುದೂ ಚಟುವಟಿಕೆಗಳಿಲ್ಲ, ಬಟ್ ನಾವು ಖಂಡಿತವಾಗ್ಲೂ ಮನವಿ ಅಂತೂ ಮಾಡೇ ಮಾಡ್ತೀವಿ, ನಮ್ಮ ವರಿಷ್ಠರಿಗೆ ಗೊತ್ತಿದೆ, ಎಲ್ಲ ವಿಚಾರಗಳನ್ನು ನಾವು ತಿಳಿಸಿದ್ದೀವಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾದು ನೋಡುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಇನ್ನು ಯುಗಾದಿಗೆ ಬದಲಾಗ್ತಾರಾ ಹಾಗಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷ? ಇಂಥದ್ದೊಂದು ಸುಳಿವನ್ನ ರೆಬಲ್ಸ್ ಟೀಮ್ ಕೊಡ್ತಾ ಇದೆ. ವಿಜಯೇಂದ್ರ ಬದಲಾವಣೆ ಬಗ್ಗೆ ರೆಬಲ್ಸ್ ಈಗಾಗಲೇ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆಗೆ ರೆಬಲ್ಸ್ ಹೋರಾಟ ನಿಂತಿಲ್ಲ, ನಮ್ಮ ಹೋರಾಟ ಹೇಗೂ ಮುಂದುವರಿ ವರಿಯುತ್ತೆ.
ಜೊತೆಗೆ ಬದಲಾವಣೆ ಬಗ್ಗೆ ಕುಮಾರ್ ಬಂಗಾರಪ್ಪ ಅವರು ಕೂಡ ಇದ್ರ ಬಗ್ಗೆ ಒಂದಷ್ಟು ಮಾತಾಡಿದ್ದಾರೆ. ಯುಗಾದಿ ನಂತರ ನೋಡಿ ರಾಷ್ಟ್ರೀಯ ಅಧ್ಯಕ್ಷರು ಖಂಡಿತ ಬದಲಾಗ್ತಾರೆ ಅಂತೇಳಿ ಬಿ ಪಿ ಹರೀಶ್ ಕೂಡ ನಿನ್ನೆ ಹೇಳ್ತಾ ಇದ್ರು. ಏನಿಲ್ಲ, ಇನ್ನೊಂದು ಎರಡು ಮೂರು ದಿನದಲ್ಲಿ ಎಲ್ಲ ಗೊತ್ತಾಗತ್ತೆ ನಿಮ್ಗೇನೆ, ಬದಲಾಗೇ ಆಗ್ತಾರೆ, ನಾವೆಲ್ಲರೂ ಕೇಳೇ ಕೇಳಿದೀವಿ, ಕೇಳಿರುವಂಥದ್ದೇ ಇಷ್ಟು, ಅವ್ರು ಬದಲಾಗಬೇಕು ಅಂತ ಬದಲಾಗ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಬಿ ಪಿ ಹರೀಶ್ ಮತ್ತು ಕುಮಾರ್ ಬಂಗಾರಪ್ಪ ಈ ವಿಚಾರವಾಗಿ ಏನು ಹೇಳಿದ್ದಾರೆ ಬನ್ನಿ ಕೇಳೋಣ.
ಈ ಇವಾಗ ಅಂತಿಮವಾಗಿ ರಾಷ್ಟ್ರಾಧ್ಯಕ್ಷರ ಚಿಂತನೆಗಳು ಹತ್ರ ಇದ್ದಾವೆ. I think ಈ ಯುಗಾದಿ ಹಬ್ಬದಿಂದ ಎಲ್ಲವೂ ಕೂಡ ಬದಲಾವಣೆಗಳು ಆಗ್ತವೆ, ಮಾಡ್ತಾರೆ ಅಂತಕ್ಕಂಥ ಸುದ್ದಿಗಳಿದ್ದಾವೆ. ಮಾಡಲೇಬೇಕಾಗಿರ್ತಕ್ಕಂಥ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಬಿ ಜೆ ಪಿ ಪಕ್ಷ ಎತ್ತಿ ಹಿಡಿದಿದೆ, ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡುತ್ತೆ. ಅದಾದ ತಕ್ಷಣವೇ ಕರ್ನಾಟಕ ರಾಜ್ಯ ಇರ್ಬೋದು ಅಥವಾ ರಾಷ್ಟ್ರದ ಅನೇಕ ರಾಜ್ಯಗಳಿರ್ತಕ್ಕಂಥ ಸಮಸ್ಯೆ ಇರ್ಬೋದು, ಎಲ್ಲದನ್ನೂ ಕೂಡ ಬಗೆಹರಿಸ್ತಾರೆ ಅಂತಕ್ಕಂಥ ವರಿಷ್ಠರು ಗಮನ ಹರಿಸ್ತಾರೆ. ನೂರಕ್ಕೆ ನೂರು ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಇನ್ನೂ ವಿಜೇಂದ್ರ ಅವ್ರ ಬಗ್ಗೆ ಸ್ಪಷ್ಟವಾಗಿ ಏನು ಇನ್ನೂ ತೀರ್ಮಾನ ತೆಗೆದುಕೊಂಡಲ್ಲ, ಇನ್ನೂ ಸಮಯ ಇದೆ, ಕಾದ್ ನೋಡೋಣ.
ಬದಲಾವಣೆ ಆಗುತ್ತಾ ಸರ್?
ನಮಗೆ ವಿಶ್ವಾಸ ಇದೆ, ಬದಲಾವಣೆ ಬದಲಾವಣೆ ಆಗತ್ತೆ, ವಿಶ್ವಾಸ ಇದೆ.
ಬದಲಾವಣೆ ಮಾಡ್ತಾರೆ,
ಇನ್ನೂ ವಿಜೇಂದ್ರ ಅವ್ರ ಬಗ್ಗೆ ಸ್ಪಷ್ಟವಾಗಿ ಏನು ಇನ್ನೂ ತೀರ್ಮಾನ ತೆಗೆದುಕೊಂಡಲ್ಲ, ಇನ್ನೂ ಸಮಯ ಇದೆ, ಕಾದ್ ನೋಡೋಣ.
ಬದಲಾವಣೆ ಆಗುತ್ತಾ ಸರ್?
ನಮಗೆ ವಿಶ್ವಾಸ ಇದೆ.
ಸೊ ಹೀಗೆ ರೆಬಲ್ಸ್ ಟೀಮ್ ಆ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದೆ, ಖಂಡಿತವಾಗ್ಲೂ ಬದಲಾಗ್ತಾರೆ ಅಂತೇಳಿ. ಮತ್ತೊಂದು ಕಡೆ ವಿಜೇಂದ್ರ ಟೀಮ್ನಲ್ಲಿ ಯಾವುದೇ ರೀತಿಯಂಥ ಹೆಚ್ಚಿನ ಒಂದು ಬೆಳವಣಿಗೆಗಳಾಗ್ತಾ ಇರುವಂಥದ್ದು ಕಾಣಿಸ್ತಾರೆ. ಈಗ ಸದ್ಯಕ್ಕಿರುವಂಥದ್ದು ಯತ್ನಾಳ್ ಮುಂದಿನ ಹಾದಿ ಏನು ಅಂತ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಕಿರಣ್ ಹನ್ನೆರಡಿಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಕಿರಣ್, ಈಗ ಯತ್ನಾಳ್ ಟೀಮ್ನ ಒಂದು ನಡೆ ಕುತೂಹಲ ಕೆಡೆ ಮಾಡಿಕೊಡ್ತಾ ಇದೆ. ಅವ್ರ ಮುಂದೆ ಇರುವಂತಹ ಮೂರು ಆಪ್ಷನ್ಸ್ ಅನ್ನ ನಾವು ಗಮನಿಸ್ತಾ ಇದ್ವಿ, ಹೇಗೆ ಹೈಕಮಾಂಡ್ ಮೇಲೆ ಪ್ರೆಷರ್ ಅನ್ನ ಹಾಕಬೇಕು ಅಂತೇಳಿ. ಸೊ ಓವರಾಲ್ ಆಗಿ ಹೇಗೆ ಪ್ಲಾನ್ಗಳನ್ನ ರೂಪಿತಗೊಳಿಸ್ಕೊಂಡಿದ್ದಾರೆ ಯತ್ನಾಳ್ ಟೀಮ್, ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿಗೆ ಸೇರಿಸ್ಕೊಳ್ಳೋದಕ್ಕೆ, ಅಥವಾ ಅದಾಗಲೇ ಇಲ್ಲ ಅಂತ ಪಕ್ಷದಲ್ಲಿ ಏನಾದರೂ ಒಂದು ವ್ಯತಿರಿಕ್ತವಾದಂತಹ ಒಂದು ಸ್ಟೆಪ್ ತಗೊಳ್ಳೋದಕ್ಕೂ ಕೂಡ ಏನಾದರೂ ಚರ್ಚೆಗಳಾಗ್ತಾ ಇದೆಯಾ?
ರೆಹಮಾನ್, ಈಗಾಗಲೇ ಯತ್ನಾಳ್ ಅವ್ರನ್ನ ವಾಪಸ್ ಪಡೆಯುವಂತ ಪ್ರಯತ್ನ ಯಶಸ್ವಿ ಆಗುತ್ತೆ ಅನ್ನುವಂತ ವಿಶ್ವಾಸದಲ್ಲೇ ಈ ಪ್ರಯತ್ನಗಳನ್ನ ಈಗ ಯತ್ನಾಳ್ ಟೀಮ್ ಮಾಡ್ತಾ ಇದೆ. ನಿನ್ನೆ ಬೆಂಗಳೂರಿನಲ್ಲಿ ಸಭೆಯನ್ನ ನಡೆಸಿದ ಸಂದರ್ಭದಲ್ಲೂ ಕೂಡ ವರಿಷ್ಠರನ್ನ ಮತ್ತೆ ಸಂಪರ್ಕ ಮಾಡುವಂತ ವಿಚಾರವಾಗಿ ಆದ್ಯತೆಯನ್ನು ಕೊಟ್ಟು ಅವರು ಚರ್ಚೆಯನ್ನ ಮಾಡಿದ್ದಾರೆ. ಎರಡು ಮೂರು ಸಾಧ್ಯತೆಗಳ ಬಗ್ಗೆ ಕೂಡ ಅವರು ನಿನ್ನೆ ಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಅಂದ್ರೆ ಮೊದಲ ಆದ್ಯತೆ ಇರುವಂತದ್ದು ಏನಂದ್ರೆ ಯತ್ನಾಳ್ ಅವರ ಮುಖಾಂತರ ಒಂದು ಪತ್ರವನ್ನ ಹೈಕಮಾಂಡ್ಗೆ ಭರಿಸುವಂತದ್ದು. ಅಂದ್ರೆ ಈ ರೀತಿಯಾದಂತಹ ಉಚ್ಚಾಟನಾ ಕ್ರಮವನ್ನ ವಾಪಸ್ ಪಡೆಯಿರಿ, ಯಾವುದೇ ರೀತಿಯಾದಂತಹ ಆ ತಪ್ಪುಗಳು ಅಥವಾ ನಾವು ಬೇರೆ ಏನಾದ್ರೂ ವಿಚಾರಗಳಿದ್ರೆ ಅದನ್ನ ತಿದ್ದಿಕೊಳ್ಳೋದಕ್ಕೆ ಸಿದ್ಧ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಟು ಪತ್ರವನ್ನ ಭರಿಸುವಂತಹ ನಿಟ್ಟಿನಲ್ಲೂ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಅದನ್ನು ಹೊರತುಪಡಿಸಿದಂತೆ ಯತ್ನಾಳ್ ಅವರ ತಂಡ ಏನಿದೆ, ಆ ತಂಡ ಸದಸ್ಯರು ಎಲ್ಲರೂ ಕೂಡ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡುವಂತದ್ದು ಮತ್ತು ವರಿಷ್ಠರಿಗೆ ಹತ್ತಿರದ ಇರುವಂತಹ ಮುಖಂಡರುಗಳನ್ನ ಭೇಟಿ ಮಾಡಿ ಅವರ ಮುಖಾಂತರ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿಸುವಂತ ಒಂದು ಲೆಕ್ಕಾಚಾರಗಳು, ಈ ರೀತಿಯಾದಂತಹ ಚರ್ಚೆಗಳನ್ನು ಕೂಡ ನಿನ್ನೆ ನಡೆಸಿದ್ದಾರೆ. ಯಾಕೆಂದ್ರೆ ಯತ್ನಾಳ್ ತಂಡದಲ್ಲಿರುವಂತಹ ಸದಸ್ಯರಿಗೆ ಬೇರೆ ಬೇರೆಯಾದಂತಹ ರೀತಿಯಲ್ಲಿ ಬೇರೆ ಬೇರೆ ನಾಯಕರುಗಳು ಹೈಕಮಾಂಡ್ಗೆ ಹತ್ತಿರ ಇರುವಂತವರು ತುಂಬಾ ಸಂಪರ್ಕದಲ್ಲಿದ್ದಾರೆ. ಈಗ ರಮೇಶ್ ಜಾರಕಿಹೊಳಿ ಅವರಿಗೆ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರ ಮುಖ್ಯಮಂತ್ರಿ ಇವರು ಕೂಡ ಒಂದಷ್ಟು ಹತ್ತಿರದ ನಿಕಟ ಸಂಪರ್ಕವನ್ನ ಹೊಂದಿದ್ದಾರೆ. ಹೀಗಾಗಿ ಇವರ ಮುಖಾಂತರವೂ ಕೂಡ ಒಂದಷ್ಟು ಪ್ರಯತ್ನವನ್ನ ಮಾಡಬಹುದು ಅನ್ನುವಂತ ಚರ್ಚೆಯನ್ನ ಮಾಡಿರುವಂತದ್ದು. ಇನ್ನು ರಾಜ್ಯದ ಮುಖಂಡರ ಮುಖ ಮೂಲಕವೂ ಕೂಡ ಒತ್ತಡವನ್ನ ಹಾಕಿಸುವಂತದ್ದು, ಸಂಪರ್ಕವನ್ನ ಮಾಡುವಂತದ್ದು, ಈ ರೀತಿಯ ಚರ್ಚೆಗಳನ್ನು ಕೂಡ ನಿನ್ನೆ ಮಾಡಿದ್ದಾರೆ. ಆದ್ರೆ ಎಲ್ಲೂ ಕೂಡ ಅವರು ನಮಗೆ ನಮ್ಮ ಪ್ರಯತ್ನಕ್ಕೆ ಹಿನ್ನಡೆ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವರೆಲ್ಲೂ ಕೂಡ ಹೇಳ್ಕೊಳತ್ತಲ್ಲ. ಬದಲಾಗಿ ನಾವು ಸಂಪರ್ಕವನ್ನ ಮಾಡ್ತೀವಿ, ಆ ನಿಟ್ಟಿನಲ್ಲಿ ನಮಗೆ ಯಶಸ್ಸು ಸಿಗತ್ತೆ, ಉಚ್ಚಾಟನೆ ಆದೇಶವನ್ನು ಹೈಕಮಾಂಡ್ ವಾಪಸ್ ಪಡಿಬಹುದು ಅನ್ನುವಂತ ಒಂದು ವಿಶ್ವಾಸವನ್ನೇ ಅವರು ವ್ಯಕ್ತಪಡಿಸಿದ್ರೆ. ಹೀಗಾಗಿ ಅವರ ಎರಡು ರೀತಿಯಾದಂತಹ ಪ್ರಯತ್ನಗಳನ್ನು ಅವರು ಏಕಕಾಲದಲ್ಲಿ ನಡೆಸೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಒಂದು, ಯತ್ನಾಳ್ ಅವರ ಉಚ್ಚಾಟನಾ ಕ್ರಮವನ್ನ ಆದೇಶವನ್ನು ವಾಪಸ್ ತೆಗೆಸುವಂತದ್ದು. ಇನ್ನೊಂದು ಕಡೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರದಲ್ಲಿ ಬದಲಾವಣೆ ವಿಚಾರದಲ್ಲಿ ಅವರ ಹೋರಾಟ ಏನಿತ್ತು ಆ ಹೋರಾಟವನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸುವಂತದ್ದು. ಈ ಎರಡು ಹೋರಾಟವನ್ನ, ಎರಡು ಪ್ರಯತ್ನವನ್ನ ಏಕಕಾಲದಲ್ಲಿ ಮುಂದುವರಿಸೋದಕ್ಕೆ ಅವರು ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಈಗಾಗಲೇ ಉಚ್ಚಾಟನೆ ಆದೇಶವನ್ನ ಮಾಡಿರುವಂತಹ ಹೈಕಮಾಂಡ್ ತಕ್ಷಣಕ್ಕೆ Yatnal ಅಥವಾ ಅವರ ತಂಡ ಸದಸ್ಯರು ಸಂಪರ್ಕವನ್ನ ಮಾಡಿದ್ರೆ ಅದಕ್ಕೆ ಮನ್ನಣೆಯನ್ನ ಕೊಡುತ್ತಾ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ.
Okay,
ರೆಹಮಾನ್.
right, thank you Kiran.